ಹಾಯ್ ಫ್ರೆಂಡ್ಸ್, ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ. ನಮ್ಮ ತಂದೆಯವ್ರದ್ದು ಹಿರಿಯರ ಪೂಜೆ ಇದೆ. ವರ್ಷ ವರ್ಷ ನಾವು ಇಲ್ಲೇ ಮಾಡೋದು, ಎಲ್ಲರೂ ಸೇರಿಕೊಂಡು ಬಂದು ಧೂಪ ಹಾಕಿ ನಮಸ್ಕಾರ ಮಾಡಿದೆ. ಅಷ್ಟೇ ನಮ್ಮ ತಮ್ಮನ ಹೆಂಡ್ತಿ ಎಲ್ಲ ಅಡುಗೆಗಳೆಲ್ಲ ಮಾಡಿದರು. ನಮ್ಮ ಕಡೆಲ್ಲ ಸಿಹಿ ಅಡುಗೆಗಳು ಮಾಡೋದು, ಹೋಳಿಗೆ, ವಡೆ. ಬೆಳಗ್ಗೆನೇ ಬಂದಿದ್ದರು ಅವರೆಲ್ಲ. ನಾನು ಇವಾಗ ಬಂದೆ. ಇವ್ರು ಪಾಪ ನಮ್ಮ ತಮ್ಮನ ಹೆಂಡ್ತಿ ಎಲ್ಲ ಮಾಡ್ತಾರೆ ಬೆಳಗ್ಗೆನೇ ಎದ್ಬಿಟ್ಟು. ಇವ್ರು ನನ್ನ ತಮ್ಮನ ಮಗ, ಇವ್ರು ನನ್ನ ತಮ್ಮ, ಇವರು ನಮ್ಮ ಅಣ್ಣ, ದೊಡ್ಡಣ್ಣ, ಅವ್ರ ಮಗಳು ಇವರು, ಅವ್ರ ಯಜಮಾನ್ರು ಇವರು. ಇವರು ನಮ್ಮ ಹೀಗೆ ನಾವೆಲ್ಲರೂ ಸೇರ್ತೀವಿ ಹಬ್ಬದಲ್ಲಿ. ನನ್ನ ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲರೂ ಬರ್ತೀವಿ ಹಬ್ಬದಲ್ಲಿ ನಾವೆಲ್ಲ. ಇವ್ರು ನಮ್ಮ ತಮ್ಮನ ಹೆಂಡ್ತಿ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ನಮ್ಮ ಹುಡುಗರೆಲ್ಲ. ಎಲ್ಲ ಬೇಗನೆ ಎದ್ದು ಎಲ್ಲ ಮಾಡ್ತಾಳೆ, ಯಾರನ್ನೂ ಕಾಯೋಕ್ಕೆ ಹೋಗಲ್ಲ ನನ್ನ ತಮ್ಮನ ಹೆಂಡ್ತಿ. ಪಾಪ 4 ಗಂಟೆಗೆಲ್ಲ ಎದ್ದು ಎಲ್ಲ ಮಾಡ್ತಾಳೆ.